ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಕಾಗುಣಿತ ಅಕ್ಷರಗಳು. ಕಾಕೆ ತಲೆಕಟ್ಟು ಕಾ, ಕಾಕೆ ಇಳಿ ಕಾ, ಕಾಕೆ ಗುಡಿಸು ಕಿ, ಕಾಕೆ ಗುಡಿಸಿನ ದೀರ್ಘ ಕೀ, ಕಾಕೆ ಕೊಂಬು ಕು, ಕಾಕೆ ಕೊಂಬಿನಿಳಿ ಕೂ, ಕಾಕೆ ಒಟ್ರುಸುಳಿ ಕ್ರೂ, ಕಾಕೆ ಏತ್ವ ಕೆ, ಕಾಕೆ ಏತ್ವನ ದೀರ್ಘ ಕೆ, ಕಾಕೆ ಐತ್ವ ಕೈ, ಕಾಕೆ ಓತ್ವ ಕೋ, ಕಾಕೆ ಓತ್ವನ ದೀರ್ಘ ಕೋ, ಕಾಕೆ ಔತ್ವ ಕೌ, ಕಾಕೆ ಒಂದು ಸೊನ್ನೆ ಕಂ, ಕಾಕೆ ಎರಡು ಸೊನ್ನೆ ಕಹ. Thank you. Thanks for watching this video. Please subscribe to our YouTube channel if not yet subscribed. Thank you. Thank you once again.